ನಮಸ್ಕಾರ ವೀಕ್ಷಕರೇ, ಧಾರವಾಡದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪ್ರತಿಭಟನೆ ಎನ್ನುವ ಈ ಬೆಂಕಿ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಬೆಂಕಿ ವರದಿ ಯಾಕೆ ಅಂತ ಹೇಳಿ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಸುಡು ಬಿಸಿಲು, ಇಲ್ಲಿ ದೇಹಗಳು ಹಾಗೆ ಸುಡ್ತಾ ಇದ್ದಾವೆ, ಮನಸ್ಸು ಸುಡ್ತಾ ಇದ್ದಾವೆ, ಆಕ್ರೋಶ ಭುಗಿಲೆದ್ದಿದೆ. ಕಾರಣ ಕಾಂಗ್ರೆಸ್ಸಿಗರ ಕೆಲವೊಂದು ನಡೆಗಳು ಅಂತ ಹೇಳಿ ಬಿಜೆಪಿಗರು ಹೇಳ್ತಾರೆ. ಒಂದು, ಮುಸ್ಲಿಮರಿಗೆ ಮೀಸಲಾತಿ ನೀಡಿದಿರಿ, ಉತ್ತರ ಕರ್ನಾಟಕಕ್ಕೆ ತಾರತಮ್ಯ ಎಸಗಿದಿರಿ, ಹಾಗೆ ಆ ಕಾಂಟ್ರಾಕ್ಟ್ನಲ್ಲಿ ಎಲ್ಲದರಲ್ಲಿ ಮೀಸಲಾತಿ ಅಂದ್ರೆ ಯಾವ ರೀತಿ ನೀವು ಓಲೈಕೆ ನಿಮ್ಮ ಮಾಡ್ಲಿಕ್ಕೆ ಹೊರಟಿದ್ರಿ ಮುಸ್ಲಿಮರಿಗೆ, ಹಾಗೆ ಇಲ್ಲಿ ಯಾವ ರೀತಿ ತಾರತಮ್ಯ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಹೇಳಲೇಬೇಕಾಗಿಲ್ಲ, ಜಗತ್ತೇ ನೋಡ್ತಾ ಇದೆ ಅನ್ನೋ ಅರ್ಥದಲ್ಲಿ ಆಕ್ರೋಶಗೊಂಡ್ರು. ಒಂದು ಸಂದರ್ಭದಲ್ಲಿ ಜಯತೀರ್ಥ ಕಟ್ಟಿಯವರು ಇಲ್ಲಿ ಆ ಬೆಂಕಿಯನ್ನ ಯಾಕೆ ನಂದಿಸಿದಿರಿ ಅನ್ನೋ ಅರ್ಥದಲ್ಲಿ ಇನ್ಸ್ಪೆಕ್ಟರ್ ದಯಾನಂದ್ ಅವ್ರ ಜೊತೆಗೆ ಅಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಧಾರವಾಡ ಸಬರ್ಬನ್ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಒಂದು ರೀತಿಯಿಂದ ಬಂದೋಬಸ್ತ್ ಸ್ಟೇಷನ್. ಹೆಚ್ಚು ಕಮ್ಮಿ ಎಲ್ಲಿ ಪ್ರೊಟೆಸ್ಟ್ ಆಗ್ತವೆ ಆ ವ್ಯಾಪ್ತಿ ಬಂದು ಧಾರವಾಡ ಸಬರ್ಬನ್ ಬರಬೇಕು, ತಲೆ ಸುಡ್ಕೋಬೇಕು, ಹಾಗೆ ಎಲ್ಲರನ್ನ ಸಂಭಾಳಿಸ್ಬೇಕು. ಇವೆಲ್ಲ ಚಿತ್ರಣವನ್ನ ನಮ್ಮ ಕ್ಯಾಮ್ರಾಮನ್ ಮೈನು ಅವರು ತೋರಿಸಿದ್ದಾರೆ. ಜೊತೆಗೆ ಹಾಗೆ ನಾವು ಅವರಿಗೆ ಈಗ ಕೆಲವೊಂದು ಏರಿಯಾಗೆ ತಯಾರಿಯನ್ನ ತಗೊಳ್ಳಿಕ್ಕೆ ಅಂತ ಹೇಳಿ ಬಿಟ್ಬಿಟ್ಟಿದೀವಿ. ಬಹಳ ಅದ್ಭುತವಾಗಿ ಆತ ನಿಭಾಯಿಸ್ತಾ ಇದ್ದಾನೆ. ಯಾಕಂದ್ರೆ ಇಲ್ಲಿ ಗರುಡ ಹಂಗೆ ಹಾರಾಡ್ತದೆ. ಜೊತೆಗೆ ನಿಮಗೆ ಈ ಕರ್ನಾಟಕದ ಎಲ್ಲ ಚಿತ್ರಣವನ್ನ ಈಗ ಗರುಡ ತೋರಿಸ್ತಾ ಇದೆ. ಈಗ ನಮ್ಮೂರು ಧಾರವಾಡ, ಅಲ್ಲಿಯ ಈ ಅಗ್ನಿಯ ಸುದ್ದಿಯನ್ನ ತೋರಿಸ್ತೀವಿ.
ಯಾವುದೇ ಕಾರಣಕ್ಕೂ ಮುಸಲ್ಮಾನರ ಪರವಾಗಿ ಕೆಲಸ ಮಾಡ್ತಿರುವಂತಹ ಸಿದ್ದರಾಮಯ್ಯ ಅವರು ಹೇಳಿದ್ರು 4% ಮೀಸಲಾತಿಯನ್ನು ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಅಷ್ಟಕ್ಕೆ ಮುಗ್ದಿಲ್ಲ ಅವ್ರದ್ದು. ಇಂಡಸ್ಟ್ರಿಯಲ್ ಲ್ಯಾಂಡ್ ಅಲಾಟ್ ಮಾಡ್ಬೇಕಾದ್ರೆ 20% ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳ್ಯಾರ. ಹಿಂದೂಗಳೇ ಲಬ ಲಬ ಹೊಯ್ಕೋಬೇಕಾ ಸಿದ್ದರಾಮಯ್ಯ ಹೆಸರಿಗೆ? ಸಿದ್ದರಾಮಯ್ಯ ಅರ್ಥ ಮಾಡ್ಕೊಡ್ರಿ, ಈ ಸಮಾಜ ಇದ್ದದ್ದು, ಈ ದೇಶ ಇದ್ದದ್ದು ಸೆಕ್ಯುಲರ್, ಜಾತ್ಯತೀತ ಇದು. ಇಲ್ಲಿ ಎಲ್ಲರಿಗೂ ರಿಸರ್ವೇಶನ್ ಕೊಟ್ಟಿದೆ. ಅದಕ್ಕೆ ನಾವು ನಿಮ್ಮ ಈ ಮೀಸಲಾತಿ ನೀತಿಯನ್ನು ವಿರೋಧ ಮಾಡ್ತೀವಿ. ಅಕಸ್ಮಾತ್ ಇದನ್ನ ಏನಾದ್ರೂ ನೀವು ಕಾನೂನು ಮಾಡಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಇವತ್ತಿನ ಬೀದಿ ಹೋರಾಟ ಕಾನೂನಿನ ಹೋರಾಟದ ಜೊತೆಗೆ ಮನೆ ಮನೆಗಳಲ್ಲಿ ಹೋರಾಟ ಆಗ್ತದೆ. ನಿಮಗ್ ಗೊತ್ತಿದೆ, ದೇಶದ ಯಾವುದೇ ರಾಜ್ಯದಲ್ಲಿ ಕೂಡ ಸರ್ಕಾರ ಇಲ್ಲ ನಿಮ್ದು. ಬೆರಳೆಣಿಕೆ 3-4 ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಮುಕ್ತ ಭಾರತ ಆಗುವಂತ ಆ ಸಂಕಲ್ಪಕ್ಕೆ ಸಿದ್ದರಾಮಯ್ಯ ನೀವು ನಾಂದಿ ಹಾಡಿಕತ್ತೀರಿ. ನೀವು ಈ ದೇಶ ಬಿಟ್ಟು ಹೋಗುವಂತ ಪರಿಸ್ಥಿತಿ ಬರ್ತದೆ. ನೀವೆಲ್ಲರೂ ಕೂಡ ಪಾಕಿಸ್ತಾನಕ್ಕೆ ಹೋಗ್ತೀರಿ ಅನ್ನುವಂತ ಮಾತನ್ನು ಹೇಳ್ತಾ ನಾವೆಲ್ಲರೂ ಕೂಡ ಈ ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ಮಾತನ್ನು ಮುಗಿಸ್ತೀನಿ. ಈಗ ಲಿಂಗರಾಜ್ ಪಾಟೀಲ್ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತೀನಿ.
ಧಿಕ್ಕಾರ ಧಿಕ್ಕಾರ, ಸಿದ್ದರಾಮಯ್ಯಗೆ ಧಿಕ್ಕಾರ. ಮುಸ್ಲಿಮರಿಗೆ 4% ಗುತ್ತಿಗೆ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಮರಿಗೆ 4% ಗುತ್ತಿಗೆ ಕೊಟ್ಟಂತ ಸಿದ್ದರಾಮಯ್ಯನಿಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮುಲ್ ಖಾನ್ ಅವರಿಗೆ, ಭ್ರಷ್ಟ ಸಿದ್ದರಾಮುಲ್ ಖಾನ್ ಅವರಿಗೆ. ಬಂಧುಗಳೇ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನಾವು ಇವತ್ತು ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರಿಟ್ಟಿದ್ದೀವಿ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಸರ್ಕಾರ ಬಂದಿರೋದು ಅಲ್ಪಸಂಖ್ಯಾತರಿಂದ ಅಂತ ಹೇಳ್ಕೊಳ್ತಾ ಬಂದಿದ್ದಾರೆ. ಸರ್ಕಾರ ಬಂದಿರೋದ್ರಿಂದ
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಮೂಲಕ್ಕೆ ಸಿದ್ದರಾಮಯ್ಯನಿಗೆ, ಮುಸ್ಲಿಂ ಮೂಲಕ್ಕೆ ಸಿದ್ದರಾಮಯ್ಯನಿಗೆ.
ಅಣ್ಣ, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ, ಏ ಆ ಕಡೆ.
ಕಾಂಗ್ರೆಸ್ ಸರ್ಕಾರಕ್ಕೆ.
ಆತ್ಮೀಯರೇ, ಇವತ್ತೇನು ಈ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಹಮ್ಮಿಕೊಂಡಿದೆ. ಇವತ್ತು ಕಾಂಗ್ರೆಸ್ ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ಹಮ್ಮಿಕೊಂಡಂತ ಈ ಹೋರಾಟ, ಇವತ್ತು ಕಾಂಗ್ರೆಸ್ ಮಾಡ್ತಿರುವಂತಹ ರಾಜಕಾರಣದಲ್ಲಿ ಒಂದು ಧರ್ಮದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಜಾತಿಯ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದೆ, ಇನ್ನೊಂದು ಗ್ಯಾರಂಟಿಗಳನ್ನು ಕೊಟ್ಟು ರಾಜಕಾರಣವನ್ನು ಮಾಡ್ತಾ ಇದೆ. ಸಂವಿಧಾನ ಬರೆದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಂವಿಧಾನದಲ್ಲಿ ಧರ್ಮ ಆಧಾರಿತ ಮೀಸಲಾತಿಯನ್ನು ವಿರೋಧ ಮಾಡಿದ್ರು, ಅದನ್ನ ಇವತ್ತು ಕಾಂಗ್ರೆಸ್ ನಿಜ ಮಾಡಲಿಕ್ಕೆ ಹೊರಟಿದೆ. ಹಾಗಾಗಿ ಇವತ್ತು ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿ ಯಾರಾದ್ರೂ ಇದ್ರೆ ಅದು ಕಾಂಗ್ರೆಸ್ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಧಿಕ್ಕಾರ, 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 ಪೊಲೀಸರಿಗೆ ಧಿಕ್ಕಾರ. ಹಾಗಾಗಿ ಇವತ್ತು ಈ ಪ್ರತಿಭಟನೆ ವಿರೋಧಿಸಿ ಇವತ್ತು ಜಯತೀರ್ಥ ಮಾತಾಡಬೇಕಂತ ಭಾರತ್ ಮಾತಾ ಕಿ. ಆತ್ಮೀಯ ಬಂಧುಗಳೇ, ಈ ದೇಶದ ಸಂವಿಧಾನದಲ್ಲಿ ಯಾವುದೇ ಜಾತಿ ಆಧಾರಿತ, ಧರ್ಮಾಧಾರಿತ ರಿಸರ್ವೇಶನ್ ಅನ್ನು ಕಲ್ಪಿಸಲಿಕ್ಕೆ ಅವಕಾಶ ಇಲ್ಲ. ಅದನ್ನ ಅನುಗುಣವಾಗಿ ಕರ್ನಾಟಕ ಸರ್ಕಾರದಲ್ಲಿ ಕಳೆದ ಬಾರಿ 4% ಇದ್ದಂತ ಮೀಸಲಾತಿಯನ್ನು ನಾವು ರದ್ದು ಮಾಡಿದ್ವಿ.
ಅನುರಾಧ ರವೀಂದ್ರ ಚಿಲ್ಲಾಳ್ ಅಂತೇಳಿ. ಈ ಹೋರಾಟ ಒಂದು ಹಿಂದೂ ಪರ ಒಂದು ಹೋರಾಟ, ಇದು ಹಿಂದೂಗಳ ಹೋರಾಟ. ಅಂದ್ರ ಇವರು ಹಿಂದುತ್ವದಿಂದ ಇವ್ರು ಮೊದ್ಲ ನಾವು ಸರ್ಕಾರಕ್ಕೆ ನಾವು ಒಂದು ಏನ್ ಸರ್ಕಾರಿ ಒಂದು ಮುಖ್ಯಮಂತ್ರಿಯಾಗಿ ಬಂದಾರಂದ್ರ ಇವರು ಹಿಂದೂಗಳ ಓಟ್ಲಿಂದ ಬಂದಾರ, ಮುಸ್ಲಿಂ ಓಟ್ಗಳಿಂದ ಬಂದಿಲ್ಲ ಇವರು. ಆದ್ರೂ ಮುಸ್ಲಿಂ ತುಷ್ಟೀಕರಣ ಇಲ್ಲ ನಡ್ಯಾಕತ್ತದ, ಮುಸ್ಲಿಮರ ಬಗ್ಗೆ ಬಹಳ ಒಲವು ತೋರ್ಸಾಕತ್ತಾರ. ಅಂದ್ರ ಇದನ್ನ ಒಂದು ಪಾಕಿಸ್ತಾನ ಮಾಡ್ಬೇಕನ್ನೋ ಒಂದು ಉದ್ದೇಶ ಅವರಲ್ಲಿ ಇದೆ. ಅದನ್ನ ನಾವು ಬಿಡುವುದಿಲ್ಲ. ಹಿಂದೂಗಳೆಲ್ಲರೂ ಸೇರಿ ಯಾಕೆ ಈ ತರ ಮಾಡಾಕತ್ತಾರ? ಇದು ತಿನ್ನೋದು ಕನ್ನಡದ ನೆಲದಾಗ ಹುಟ್ಟಿ ಕನ್ನಡದ ನೆಲದಾಗ ಬೆಳೆದು ಕನ್ನಡ ಜನರ ಪರ ಹೋರಾಟ ಮಾಡೋದು ಬಿಟ್ಟು, ಕನ್ನಡದನ್ನು ಸಾಕಿ ಸಲುವುದು ಬಿಟ್ಟು ಅವರು ಒಂದು ಮುಸ್ಲಿಮರಿಗೆ ಸಾಕಿ ಸಲುವಾಕತ್ತಾರ. ಮುಸ್ಲಿಮರು ಎಷ್ಟೊತ್ತಿದ್ರು ಅವ್ರು ಇವತ್ತಿನ ನಾಳೆ ಅವರು ಪಾಕಿಸ್ತಾನಕ್ಕೆ ಹೋಗಲೇಬೇಕು. ಅವ್ರನ್ನ ನಾವು ಹೋಗುತನೂ ಬಿಡುವುದಿಲ್ಲ. ಇವರು ಇಲ್ಲ ಅವ್ರನ್ನ ಕಳ್ಸೋದು ಅಂದ್ರ ಇಲ್ಲಿ ಎಲ್ಲ ಅವ್ರದ್ದೇ ನಡ್ಯಾಕತ್ತದ. ನಾಳೆ ಏನೈತೆ, ನಮ್ಮ ಹಿಂದುತ್ವದಿಲ್ಲೇ ನಮ್ಮ ಭಾರತದಾಗ ನಮ್ಮ ಹಿಂದುತ್ವದನ್ನ ಕಳೆದ್ ಬಿಡ್ತಾರ ಅವ್ರು. ಅದಕ್ಕ ಅವ್ರನ್ನ ನಾವು ಮುಂದೆ ಬಿಡೋದಿಲ್ಲ. ನಮ್ಮ ಹಿಂದುತ್ವಕ್ಕೆ ಏನ್ ಬೇಕು ಇವೆಲ್ಲ ಮಾಡಿದ್ರು ಅವ್ರು. ಒಂದ್ 5 ನಾವು ಭಾಷೆ ಕೊಟ್ಟಿವಿ, ನಾವ್ ಎಲ್ಲಾರು ನಾವು ನಡ್ತೀವಿ ಅಂತಾರೆ. ಏನ್ ನಡ್ತಾರಿ? ದೇವಸ್ಥಾನದ ಹುಂಡಿಗಳೆಲ್ಲ ಖಾಲಿ ಆಗಾಕತ್ತಾವ, ದೇವಸ್ಥಾನದ ದುಡ್ಡು ಎಲ್ಲ ಖಾಲಿ ಆಗಾಕತ್ತದ. ಒಂದು ಯುವಕರದೆಲ್ಲ ಒಂದು ಫಂಡ್ ಅದು ಖಾಲಿ ಆಗಾಕತ್ತದ. ಅದನ್ನ ತಗೊಂಡ್ ಇವ್ರು ಜನರಿಗೆಲ್ಲ ಹಂಚಾಕತ್ತಾರ ಅಂತ ನಾವ್ ಹೇಳಾಕತ್ತೀವಿ, ಹೇಳಕ್ ಇಷ್ಟಪಡ್ತೀವಿ. ಇವ್ರದ್ದು ಇಲ್ಲಿಗೆ ಮುಗಿಸ್ಬೇಕನ್ನೋದು ನಮ್ಮ ಉದ್ದೇಶ.
ಸಚಿವರು ಧಾರವಾಡ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ, ಭಾರತೀಯ ಜನತಾ ಪಾರ್ಟಿ ಧಾರವಾಡ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ. ಇವತ್ತಿನ ದಿನದ ಈ ಹೋರಾಟ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ. ವಿರುದ್ಧವಾಗಿ ಇಡೀ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯವ್ಯಾಪಿ ಜಿಲ್ಲಾ ಕೇಂದ್ರಗಳಲ್ಲಿ ಬಂದ್ ಮಾಡಿ ಕರೆ ಕೊಟ್ಟಿತ್ತು. ಇದು ರಸ್ತಾ ರೋಕ್ ಮಾಡಿದ್ದು ಇವತ್ತು ಸಾಂಕೇತಿಕ. ಮುಂದೆ ಇದೇ ತರ ಈ ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂತಹ ಈ ಸಂವಿಧಾನದೊಳಗ ಒಂದ್ ಜಾತಿಯನ್ನ ತುಷ್ಟೀಕರಣ ಮಾಡ್ತಾ ಹೊಂಟ್ರೆ ಇದೇ ಹಳ್ಳಿ ಹಳ್ಳಿ ಒಳಗ ಬೀದಿ ಬೀದಿ ಒಳಗ ಈ ತರದ ಹೋರಾಟ ಸ್ಟಾರ್ಟ್ ಆಗ್ತದೆ ಅಂತೇಳಿ ಸಿದ್ದರಾಮಯ್ಯ ಈ ಸಂಘಟನೆ ಮುಖಾಂತರ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಾನು ಗುರುನಾಥ್ ಗೌಡ ಬಸವಗೌಡ ಪಾಟೀಲ್ ಅಂತ ಹೇಳಿ ಜಿಲ್ಲಾ ಭಾಜಪ ವಕ್ತಾರನ. ಇವತ್ತ ಏನ್ ಸರ್ಕಾರ 4% ಮೀಸಲಾತಿಯನ್ನ ಏನ್ ಮಾಡೈತಿ, ಇದನ್ನ ಖಂಡಿಸಿ ಇವತ್ತು ನಾವು ಉಗ್ರವಾದಿರ್ತಕ್ಕಂಥ ಒಂದು ಹೋರಾಟವನ್ನ ಧಾರವಾಡ ನಗರದ ಒಂದು ಕೋರ್ಟ್ ಸರ್ಕಲ್ನಲ್ಲಿ ಮಾಡಿದ್ದೀವಿ. ಬರುವ ದಿನಮಾನದಲ್ಲಿ ಇನ್ನೂ ದೊಡ್ಡ ಪ್ರಮಾಣದ ಇದನ್ನೇನಾರ ಇವರು ಸರ್ಕಾರ ಅಮೆಂಡ್ಮೆಂಟ್ ಮಾಡಿ ಇದನ್ನ ಕಾಯ್ದೆ ಅಂತೇಳಿ ಏನಾರ ಮಾಡಿದ್ರೆ ಬರುವ ದಿನಮಾನದಲ್ಲಿ ಇದನ್ನ ನಾವು ಸಹಿತ ಕಾನೂನುಬದ್ಧವಾಗಿ ಹೋರಾಟ ಮಾಡತಕ್ಕಂಥ ದಿನಮಾನಗಳು ದೂರಿಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನ ಮಾನ್ಯ ಸಿದ್ದರಾಮಯ್ಯನವರು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಶಿವ ಮೆಣಸಿನಕಾಯಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಮಹಾನಗರ ಪಾಲಿಕೆ ಸದಸ್ಯ. ಇವತ್ತು ಭಾರತೀಯ ಜನತಾ ಪಕ್ಷ ಹುಬ್ಬಳ್ಳಿ ಧಾರವಾಡ ಮಹಾನಗರ ಮತ್ತು ಗ್ರಾಮಾಂತರ ಜಿಲ್ಲೆ ವತಿಯಿಂದ ಏನು ರಾಜ್ಯ ಸರ್ಕಾರ ಮುಸಲ್ಮಾನರಿಗೆ ಟೆಂಡರ್ನಲ್ಲಿ 4% ಮೀಸಲಾತಿಯನ್ನು ಮಾಡಿ ಅದರ ವಿರುದ್ಧ ಇವತ್ತು ಕಾಂಗ್ರೆಸ್ ಸರ್ಕಾರ ವಿರುದ್ಧ ಇವತ್ತು ಬೃಹತ್ ಪ್ರತಿಭಟನೆಯನ್ನು ನಾವು ಇವತ್ತು ಧಾರವಾಡದಲ್ಲಿ ಹಮ್ಮಿಕೊಂಡಿದ್ವಿ. ಇವತ್ತು ಈ ರಾಜ್ಯ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಆಗಿದ್ದು ಕೇವಲ ಅಲ್ಪಸಂಖ್ಯಾತರು ಮಾತ್ರ ಸೀಮಿತವಾದ ಸರ್ಕಾರ. ಈ ಸರ್ಕಾರ ವಿರುದ್ಧ ನಾವು ಇವತ್ತು ಬೃಹತ್ ಪ್ರತಿಭಟನೆ ಮಾಡಿದ್ವಿ. ಈ ಮೀಸಲಾತಿಯನ್ನು ಹಿಂದಕ್ಕೆ ತೆಗೆದುಕೊಳ್ಳದಿದ್ರೆ ಇನ್ನು ಮುಂದೆ ರಾಜ್ಯದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಹೋರಾಟ ಮುಖಾಂತರ. ಧನ್ಯವಾದ.
ಧಾರವಾಡ ಗ್ರಾಮೀಣ ಕಾಂಗ್ರೆಸ್ ಇವತ್ತ ನಾವು ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಜಿಲ್ಲೆಯಿಂದ ಇವತ್ತು ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಜಂಟಿ ಆಯುಕ್ತದೊಳಗ ಇವತ್ತು ನಾವು ಕರ್ನಾಟಕ ಸರ್ಕಾರ ಏನಂದ್ರ ಅಲ್ಪಸಂಖ್ಯಾತರ ಪರವಾಗಿ ಏನು ಒಂದು ಅಭಿವೃದ್ಧಿ ಕೆಲಸ ಇರ್ಬೋದು, ಅವ್ರ ಪರ್ಸೆಂಟೇಜ್ ಅವರಿಗೆ ಹೆಚ್ಚಿನ ಒಂದು ಅನುದಾನ ಕೊಡೋದ್ರೊಳಗೆ ಮೇಲ್ಗೈ ಸಾಧಿಸಿದ ವಿರುದ್ಧವಾಗಿ ನಾವು ಇವತ್ತಿನ ಗ್ರಾಮೀಣ ಮತ್ತು ಹುಬ್ಬಳ್ಳಿ ಧಾರವಾಡ.
ಮಹಾನಗರ ಪಾಲಿಕೆ ವತಿಯಿಂದ ಏನು ಹೋರಾಟ ಮಾಡ್ತಾ ಇದ್ದಾರೆ ಭಾರತೀಯ ಜನತಾ ಪಾರ್ಟಿಯಿಂದ, ಈ ಹೋರಾಟ ಹೀಗೆ ನಿಲ್ಲುವುದಿಲ್ಲ. ಈ ಒಂದು ಮೀಡಿಯಾದ ಮೂಲಕ ನಾನು ಮಾನ್ಯ ಮುಖ್ಯಮಂತ್ರಿ ಹೇಳಕ್ ಇಷ್ಟಪಡ್ತೀನಿ, ಏನಂದ್ರೆ ಇವತ್ತು ನಮ್ಮ ತೆರಿಗೆ ನಮ್ಮ ಹಕ್ಕು. ಇವತ್ತು ನಾವೆಲ್ಲರೂ ತೆರಿಗೆ ಕಟ್ಟಿದ್ರ ಮೇಲೆ ನೀವು ಇವತ್ತು ನಮ್ಮ ಏನಂದ್ರೆ ಜನರ ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದೀರಿ. ಬರೀ ನೀವು ಅಲ್ಪಸಂಖ್ಯಾತರಿಗೆ ಮಾತ್ರ ನೀವು ಏನಂದ್ರೆ ಇದು ಕೊಡ್ತಾ ಇದ್ದೀರಿ, ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಿ ಮುಖ್ಯಮಂತ್ರಿಗಳೇ. ಯಾಕೆ ನಿಮ್ಗೆ ಹಿಂದೂಗಳು ಓಟ್ ಹಾಕಿಲ್ವಾ? ಇವತ್ತು ಹಿಂದೂಗಳ ಈ ದೇವಸ್ಥಾನ ಮೂಲಕ ಬಂದಂಥ ಹಣವನ್ನು ನೀವು ಏನು ಮಾಡ್ತಾ ಇದ್ದೀರಿ ಅಂದ್ರೆ ಆ ವಕ್ಫ್ ಖಾತೆಗೆ ಅಲ್ಲಿ ಏನು ಬರ್ತಾ ಇದೆ, ಅಲ್ಪಸಂಖ್ಯಾತರ ಒಂದು ಬೋರ್ಡ್ ಇರ್ಬೋದು, ಆ ಅಲ್ಪಸಂಖ್ಯಾತರ ಒಂದು ಇಲಾಖೆ ಇರ್ಬೋದು, ಅಲ್ಲಿಗೆ ಹೆಚ್ಚಿನ ಒಂದು ಅನುದಾನ ಯಾಕೆ ಕೊಡ್ತಾ ಇದ್ದೀರಾ? ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಪ್ರಶ್ನೆ. ನಾನೇನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವೆಲ್ಲರೂ ಸಮಾನವಾಗಿ ತೆರಿಗೆ ಕಟ್ತೀವಿ. ಆ ತೆರಿಗೆಯನ್ನು ನೀವೇನಂದ್ರೆ ವಿನಾಕಾರಣ ಅವ್ರಿಗೆ 4% ಹೆಚ್ಚಿಗೆ ಕೊಟ್ಟು ಅವರನ್ನು ಮೇಲಕ್ಕೆತ್ತಿ ನೀವು ಮನೆ ಒಂದು ಕೆಲಸ ಆದ್ರೆ ಮೇಲಕ್ಕೆ ಅವ್ರನ್ನ ಮನೆಗೆ ಕೂತ್ಕೊಳ್ರಿ. ಆದ್ರೆ ಇದು ಸರ್ಕಾರ ಕೆಲಸ ಮಾಡ್ತಾ ಇದ್ದೀರಿ. ಅವತ್ತ ಒಳ್ಳೆಯ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ, ಅಂಬೇಡ್ಕರ್ ಕೊಟ್ಟಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗೆ ನಾವು ಎಲ್ಲರೂ ಸರಿಸಮಾನ ತೆರಿಗೆ ಕಟ್ತೀವಿ. ಸರಿಸಮಾನವಾಗಿ ನೀವು ಎಲ್ಲರಿಗೂ ನ್ಯಾಯ ಕೊಡಬೇಕು. ಇಲ್ಲಿ ನೀವು ನ್ಯಾಯ ಕೊಡದೇ ಇದ್ದಿದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಮತ್ತೆ ಉಗ್ರ ಹೋರಾಟ ಮಾಡ್ತೀವಿ. ಜೊತೆಗೆ ನೀವು ಇವತ್ತು ಕರೆಂಟಿನ ಬಿಲ್ ಹೆಚ್ಚಿಗೆ ಮಾಡ್ತೀರಿ ಮುಖ್ಯಮಂತ್ರಿಗಳೇ. ನೀವು ಹೇಳೋದು ಎಡಗೈಲಿ ಕೊಡೋದು ಬಲಗೈಲಿ ಇಸ್ಕೊಳ್ಳೋದು ಇದು ಸರಿಯಲ್ಲ. ಯಾಕಂದ್ರೆ ಇವತ್ತು ನೀವು ಹೇಳಿ ಬಂದಿದ್ದೇನು, 5 ಗ್ಯಾರಂಟಿ ಉಚಿತ ಕೊಟ್ಟೋದ್ರ ಮೂಲಕ ನೀವು ಸರ್ಕಾರ ಬಂದಿದ್ದೀರಿ. ಆದ್ರೆ ಅದೇ ಗ್ಯಾರಂಟಿಗಳನ್ನು ನಮ್ಮಿಂದ ತಗೊಂಡು ನಮಗೆ ಕೊಡ್ತಾ ಇದ್ದೀರಾ. ಇದು ಜನ ಇನ್ನು ಮೇಲೆ ಸಹಿಸೋದಿಲ್ಲ. ಬರ್ತಕ್ಕಂಥ ದಿನದೊಳಗೆ ನೀವೇನಾದರೂ ನೀವೆಲ್ಲರೂ ಸರಿಸಮಾನಾಗಿ ನೋಡಲಿಲ್ಲ ಅಂದ್ರೆ ಈ ಭಾರತೀಯ ಜನತಾ ಪಾರ್ಟಿಯಿಂದ ನಾವೆಲ್ಲರೂ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಮೇಡಮ್?
ನಾನು ಪೂರ್ಣಿಮಾ ಶಿಂದೆ ಅಂತ ಹೇಳಿ, ಧಾರವಾಡ ಮಹಾನಗರ ಜಿಲ್ಲಾ ಉಪಾಧ್ಯಕ್ಷ. ನಾವು ಇವತ್ತು ಪ್ರತಿಭಟನೆ ಮಾಡಬೇಕು ಉದ್ದೇಶ ಏನಂದ್ರೆ, ಪ್ರತಿಭಟನೆ ಮಾಡ್ಬೇಕನ್ನೋ ಉದ್ದೇಶ ಏನಂತಂದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದಾರಲ್ಲ, ಅಲ್ಪಸಂಖ್ಯಾತರಿಗೂ ಅವ್ರಿಗೆ ಹೆಚ್ಚಿನ ಒಂದು ಯೋಜನೆಗಳನ್ನ ಹಾಕಿದ್ದಾರೆ. ಆಗ ಹಿಂದೂಗಳು ವಿಚಾರ ಮಾಡ್ತಾ ಇಲ್ಲ, ಅವರು ಭಾರತೀಯರು ಅನ್ನೋದು ನಾವು ತಲೆಗೆ ಇಟ್ಕೊಂಡಿಲ್ಲ. ಬರೀ ಹಿಂದೂಗಳದೇ ವಿಚಾರ ಮಾಡ್ತಾ ಇದ್ರೆ, ನಾವು ಮುಂದೆ ಮುಸ್ಲಿಮ್ಸ್ದೇ ವಿಚಾರ ಮಾಡಿದ್ರೆ ಹಿಂದೂಗಳು ಏನ್ ಮಾಡಿದ್ರೆ ಓಟ್ ಹಾಕಿಲ್ಲ ಅವ್ರಿಗೆ. ಆಮೇಲೆ ಅವ್ರೀಗ ನಮ್ಮ ಕೆಲವೊಂದು ಯೋಜನೆಗಳನ್ನು ತೆಗೆದ್ರು, ಬಿಟ್ಟಿ ಭಾಗ್ಯಗಳನ್ನು ತೆಗೆದ್ರು. ಬಿಟ್ಟಿ ಭಾಗ್ಯದಿಂದ ಏನು ಉಪಯೋಗ? ಅದನ್ನು ಇದು ಉಳಿದ ಸರ್ಕಾರಕ್ಕೆ ನಾವು ಇನ್ನ ಹಾನಿ ಮಾಡ್ತಾ ಇದ್ದಾರೆ. ವಿನ ಕೋಟಿಗಟ್ಟಲೆ ಸರ್ಕಾರಕ್ಕೆ ಸಾಲ ಮಾಡ್ತಾ ಇದ್ದಾರೆ. ಇವರು ಸಾಲ ಮಾಡಿರ್ತಾ ಇದ್ದಾರೆ. ಮತ್ತು ಮಹಿಳೆಯರಿಗಂತೂ ಮರ್ಯಾದೆನೇ ಇಲ್ಲ. ಆ ಬಿಟ್ಟಿ ಫ್ರೀ ಮಾಡಿ ಬಸ್ಸಿನಲ್ಲಿ ಹತ್ತಿದಂದ್ರೆ ಸಾಕು, ಬಸ್ ನಿಂದಿಸ್ತಾ ಇಲ್ಲ ಮತ್ತು ಮರ್ಯಾದೆನೂ ಕೊಡ್ತಾ ಇಲ್ಲ.
ರಾಜ್ಯ ಬಿಜೆಪಿ ವಕ್ತಾರರು ಹಾಗೂ ಸದಸ್ಯರು, ಇವತ್ತು ಧಾರವಾಡ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇವತ್ತು ಏನೊಂದು ಕಾಂಗ್ರೆಸ್ ವಿರುದ್ಧ ಹೋರಾಟ ನಡೀತು. ಈ ಹೋರಾಟದ ಉದ್ದೇಶ ಒಂದೇ, ಕಾಂಗ್ರೆಸ್ ಸಂವಿಧಾನಿಕ ವಿರುದ್ಧವಾಗಿ ಈ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದೆ. ಕಾಂಗ್ರೆಸ್ ಇವತ್ತು ಅಲ್ಪಸಂಖ್ಯಾತರ ತುಷ್ಟೀಕರಣದಲ್ಲಿ ನಿರತರಾಗಿದ್ದಾರೆ.
ಕಾಂಗ್ರೆಸ್ ಇವತ್ತು ಅಲ್ಪಸಂಖ್ಯಾತರ ಒಂದು ರಾಜಕಾರಣದ ಹೊರತಾಗಿ ಇವತ್ತು ಅವರ ಓಟ್ಗಳನ್ನ ದುರುಪಯೋಗ ಪಡಿಸುವಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಸಂವಿಧಾನದಲ್ಲಿ ಧರ್ಮ ಆಧಾರಿತ ಆರಕ್ಷಣೆ ಇಲ್ಲೇ ಇಲ್ಲ. ಶೋಷಿತರು ಮತ್ತು ಕೆಳವರ್ಗದವರಿಗೆ ಅವರು ಒಂದು ಮೇಲೆ ಮೇಲೆ ಬರಲಿ ಅನ್ನೋ ಒಂದು ಅರ್ಥೈಸಿ ಇವತ್ತು ಸಂವಿಧಾನ ರಚನೆ ಮಾಡಲಾಗಿದೆ. ಅದು ಹೊರತಾಗಿ 137 ಸೀಟ್ ಗೆದ್ದಂತ ಕಾಂಗ್ರೆಸ್ ಇವತ್ತು ತನಗೆ ಬಂದಂಗೆ ಆಡಳಿತ ನಡೆಸ್ತಾ ಇದೆ. ಇದು ಸಂವಿಧಾನ ವಿರೋಧಿ ಮತ್ತಿದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುವಂತ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ನೋಡ್ರಿ, ಇವತ್ತು ಅಲ್ಪಸಂಖ್ಯಾತರಂತಂದ್ರ ಮುಸಲ್ಮಾನ್ ಒಬ್ಬರೇ ಇಲ್ಲ, ಸಿಖ್ರಿದಾರ, ಜೈನರಿದಾರ, ಬುದ್ಧರಿದಾರ, ಇವರೆಲ್ಲರೂ ಅಲ್ಪಸಂಖ್ಯಾತರಿಗೆ ಬರ್ತಾರೆ. ಇವ್ರನ್ನ ಹೊರತುಪಡಿಸಿ ಬರೇ ಮುಸಲ್ಮಾನರಿಗೆ ಇವತ್ತು ಗುತ್ತಿಗೆಯಲ್ಲಿ 1 ಕೋಟಿವರೆಗೇನು ಇವರು ಗುತ್ತಿಗೆ ಕೊಡ್ಬೇಕಂತ ಏನು ನಿರ್ಧಾರ ಮಾಡಿದ್ದಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಧಾರವಾಡ ಜಿಲ್ಲೆ ಇವತ್ತು ತೀವ್ರ ಖಂಡಿಸುತ್ತೆ. ಕಾಂಗ್ರೆಸ್ ಪಕ್ಷದವರು ಈ ನಿರ್ಧಾರದಿಂದ ಏನಾರ ದೂರ ಸರಿಲ್ಲ, ಇಲ್ಲ ಆ ಕಾಯ್ದೆಯನ್ನ ಒಂದು ರದ್ದುಪಡಿಸಿದ್ರೆ ಬರುವಂತ ದಿವಸದಲ್ಲಿ ಭಾರತೀಯ ಜನತಾ ಪಾರ್ಟಿ ಉಗ್ರ ಹೋರಾಟ ಮಾಡುತ್ತೆ. ಆ ಉಗ್ರ ಹೋರಾಟದಿಂದ ಈ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅಂತ ಈ ಒಂದು ಮಾಧ್ಯಮ ಮುಖಾಂತರ ಹೇಳಿಕ್ ಬಯಸ್ತೀನಿ.
ನನ್ನ ಹೆಸರು ಮಾಲ್ತಿ ಹುಲಿಕಟ್ಟಿ ಅಂತ ಹೇಳಿ, 74 ಮಹಿಳಾ ಮೋರ್ಚಾ ಅಧ್ಯಕ್ಷ ಇದೀನಿ, ಅರವಿಂದ್ ಬೆಲ್ಲದವ್ರ ಕ್ಷೇತ್ರದ. ಈಗ ಇವರೇನು ಸಿದ್ದರಾಮಯ್ಯ ಸರ್ಕಾರದ ಏನ್ ಮಾಡತೈತಲ್ಲ, ಇದು ಅವ್ರು ಒಬ್ರ ಮುಸ್ಲಿಂ ಇದ್ರದಿಂದ ಏನ್ ಆರಿಸ್ ಬಂದಿಲ್ಲ. ಇಡೀ ಕರ್ನಾಟಕದಾಗ ಎಷ್ಟು 7 ಕೋಟಿ ಜನಸಂಖ್ಯೆ ಒಳಗ ಎಲ್ಲಾ ಹೆಣ್ಮಕ್ಳನ್ನು ಹಾಕ್ಯಾರ, ಗಂಡ್ಮಕ್ಳನ್ನು ಹಾಕ್ಯಾರ. ಎಲ್ಲಾರು ಓಟ್ ಹಾಕಿದ ಮೇಲೆ ಅವ್ರ ಒಬ್ಬ ಮುಖ್ಯಮಂತ್ರಿಯಾಗಿ ಆ ಸ್ಥಾನಕ್ಕೆ ಕುಂತಾರ. ಅದಕ್ಕೆ ದಯವಿಟ್ಟು ಇದೇನ್ ಮಾಡತ್ತಾರ ನೋಡ, ಅದ್ರ ಇಲ್ಲಿ ಸ್ಟಾಪ್ ಇಡ್ಬೇಕು. ಎಲ್ಲಾ ಎಷ್ಟು ಜನ ಬಡ ಮಕ್ಳು ಅದಾರ. ಈಗ ನೋಡ್ರಿ, ಬಿಟ್ಟಿ ಭಾಗ್ಯ ಕೊಟ್ಟಾರ, ಬಸ್ನಾಗ ಹೋಗಾಕನು ಆಗಾಕಿಲ್ಲ, ಬರಾಕ ಆಗತ್ತಿಲ್ಲ. ಹೆಣ್ಮಕ್ಳಿಗೆ ಒಂದು ಬೆಲೆನೂ ಇಲ್ಲ. ಯಾಕಂದ್ರ ಬಸ್ಸಿಗೆ ಹತ್ತಿದ ಕೂಡ ಏನ್ ಏಕ್ ವಚನಲ್ಲಿ ಕಂಡಕ್ಟರ್ ಡ್ರೈವರ್ಗಳೆಲ್ಲ ಮಾತಾಡ್ತಾರೆ. ಅದನ್ನ ಸ್ಟಾಪ್ ಇಟ್ಟ ಅದ ಬಡ ಮಕ್ಕಳಿಗೆ ಆಗ್ಲಿ, 60 ವರ್ಷ ಮೇಲ್ಪಟ್ಟ ಏನ್ ವಯಸ್ಸಾದವ್ರು ಇದ್ರಲ್ಲ ಅಂತವ್ರಿಗೆ ಒಂದು ಮಾಡಿದ್ರ ಸಿದ್ದರಾಮಯ್ಯನವ್ರಿಗೆ ಇದೊಂದು ಇದು ವರವಾಗಿರ್ತಿತ್ತು. ಈಗ ಏನಂತ ಇಡೀ ನಮ್ಮ ಕರ್ನಾಟಕದ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಅವ್ರಿಗೆ ಶಾಪ ಕೊಡಕತ್ತಾರ. ಈ ಕಾಂಗ್ರೆಸ್ ಸರ್ಕಾರನ ಶಾಪ ಕೊಡಕತ್ತಾರ. ದಯವಿಟ್ಟು ಏನಂದ್ರೆ ಇದನ್ನ ನಿಂದ್ರಿಸ್ಬೇಕ. ಎಷ್ಟು ಜನ ಇದೇನ್ ಅವ್ರ ಅಪ್ಪನ ಆಸ್ತಿ ಅಲ್ಲ ರೀ, ಇದು ಕರ್ನಾಟಕದ ಆಸ್ತಿ. ಕರ್ನಾಟಕದ ಒಂದು ಆಸ್ತಿ ಐತಿ. ಈ ಆಸ್ತಿಯನ್ನ ಅವ್ರ ಮನೆಯಿಂದ ಏನು ಸಿದ್ದರಾಮಯ್ಯನವ್ರ ತಮ್ಮ ಮನೆಯಿಂದ ಕೊಡತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಅವ್ರ ಮನೆಯಿಂದ ಕೊಡತ್ತಿಲ್ಲ, ನಮ್ದ ತಗೊಂಡು ನಮ್ಗ ಕೊಡತ್ತಾರ. ಮುಂದಿನ ದಿನಮಾನದೊಳಗೆ ಈಗ ನಮ್ ಕರ್ನಾಟಕದ ಎಷ್ಟು ಜನ ಇದಾರ ನೋಡ್ರಿ, ಅವ್ರ ಮೇಲೆ ಎಷ್ಟು ಇದು ಬರ್ತೈತಿ ಗೊತ್ತೈತೇನ್ರಿ? ನಾಳೆ ಅವ್ರನ್ನ ನಮ್ ಸಾಲ ಹಾಕಿ ಕುಂದಿರ್ತಾರ. ಒಂದು ಜನಸಾಮಾನ್ಯರಿಗೆ ಸಾಲ ತಂದು ಇಡತ್ತಾರ. ಇದನ್ನೆಲ್ಲ ಈ ನಮ್ ಜನಗಳಿಗೆ ಎಷ್ಟ ಗೊತ್ತಾಗತ್ತಿಲ್ಲ. ಈಗ ನಮ್ಮ ಜನಗಳಿಗೆ ಗೊತ್ತಾಗತ್ತೈತಿ. ಹಿಂದೂ ಮಂದಿ ಅಂತ ನಾವೇನು ಮುಸ್ಲಿಮರಿಗೆ ವೈರಿಗಳಂತ ಅಲ್ಲ ಅಲ್ಲ ಹೇಳ್ಬೇಕಂದ್ರೆ ಎಲ್ಲರಿಗೂ ಕೊಡ್ಲಿ. ಎಷ್ಟು ಮಂದಿ ಅಲ್ಪಸಂಖ್ಯಾತ ಅಷ್ಟ ಬಿಟ್ಟ ಅಲ್ಲ, ಹಿಂದೂಗಳು ನಾವು OBC ಒಳಗದೀವಿ, ನಾವು ಹಿಂದುಳಿದ ವರ್ಗದಾಗ ಬರ್ತೀವಿ. ನಮಗೆ ಏನ್ ಮಾಡ್ಯಾರಿಲ್ಲ ಅವ್ರು, ಏನು ಮಾಡಿಲ್ಲ. ಅದ ಈಗ ನೋಡ್ರಿ, ಈಗ ವಾಲ್ಮೀಕಿ ಸಮಾಜದ ಎಷ್ಟೋ ಕೋಟಿ ನಾವು ಅಭಿವೃದ್ಧಿ ಮಾಡಿದ್ರು, 180 ಕೋಟಿ, 180 ಕೋಟಿ ಕೊಟ್ಟಿದ್ರು. ನಾವು OBC ಅವ್ರು ಅದೀವಿ, ನಾವು ಹಿಂದುಳಿದ ವರ್ಗದವ್ರು ಅದೀವಿ. ನಮಗೆ ಏನ್ ಮಾಡ್ಯಾರಿಲ್ಲ ಅವರು, ಏನು ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಸಿದ್ದರಾಮಯ್ಯ ಆಗ್ಲಿ, ಅವ್ರ ಕಾಂಗ್ರೆಸ್ ಸರ್ಕಾರ ಆಗ್ಲಿ ಎಚ್ಚೆತ್ಕೊಳ್ಬೇಕು. ಮುಂದಿನ ದಿನಮಾನದೊಳಗೆ ಈ ಬರೋದಾಗ ಇದೇ ರೀತಿ ನಡೆದ್ರೆ ಈ ನಮ್ಮ ಬಿಜೆಪಿ ಸರ್ಕಾರದಿಂದ ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದು ನಮ್ಮ ಹೆಣ್ಮಕ್ಳು ಎಲ್ಲಾರು ಸೇರ್ಕೊಂಡು ನಿಮ್ಮ ಮಾತು ಹೇಳಕ್ ಇಷ್ಟಪಡ್ತೀನಿ.
ಚವಾಣ್ ಅಂತೇಳಿ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡತ್ತೇವಿ. ಏನಕ್ಕಂದ್ರ ಈ ಸಿದ್ದರಾಮಯ್ಯ ಅವ್ರು ಏನ್ ಮಾಡೋದು, ಕಾಂಗ್ರೆಸ್ ಸರ್ಕಾರ ಒಂದ್ ಕಡೆ ಸುಣ್ಣ ಒಂದ್ ಕಡೆ ಬೆಣ್ಣೆ ಮಾಡತೈತಿ. ಇವ್ರು ಬರೇ ಮುಸ್ಲಿಂ ಓಟ್ಸಿಂದ ಬಂದಿಲ್ಲ, ಇವರು ಹಿಂದೂ ಓಟ್ಸಿಂದ ಬಂದಾರ. ಎಲ್ಲರೂ ಅವ್ರಿಗೆ ಮುಂದೆ ತರೋದೈತಲ್ಲ, ಕಾಂಟ್ರಾಕ್ಟ್ಸ್ ಎಲ್ಲ ಮೀಸಲಾತಿ ಮಾಡೋದೈತಲ್ಲ, ಹಿಂದುಳಿದ ವರ್ಗಕ್ಕೆ ಮಾಡ್ಲಿ. ಬರೀ ಕೇವಲ ಅಲ್ಪಸಂಖ್ಯಾತರು, ಸ್ಪೆಷಲಿ ಮುಸ್ಲಿಮ್ಸ್ ಅವ್ರು 4% ಏನ್ ಮಾಡ್ಯಾರ ನೋಡ್ರಿ, ಇದನ್ನ ಖಂಡಿಸ್ತೇವೆ ನಾವು. ಇದು ನಾವು ಅನ್ಕಾನ್ಸ್ಟಿಟ್ಯೂಷನ್ ಇದೆ, ಇದು ನಮ್ಮ ಸಂವಿಧಾನ ಇದಕ್ಕೆ ಅವಕಾಶ ಕೊಡೋದಿಲ್ಲ. ಮತ್ತು ನಾವು ಇದಕ್ಕೆ ಯಾವ್ದಿದ್ರಕ್ಕೂ ಇದಕ್ಕೆ ಜಾರಿ ಮಾಡಕ್ ನಾವು ಅವಕಾಶ ಕೊಡೋದಿಲ್ಲ ಸರ್. ಇನ್ನೊಂದು ಅಂದ್ರೆ ಈಗ ಇವ್ರಿಗೆ ಮುಂದೆ ತರೋದೈತಲ್ಲಪ್ಪ, ಇವ್ರಿಗೆ OBC ಇದ್ದವ್ರ್ಗ ಹಿಂದೆ ಉಳಿದ ಜನಾಂಗ ಎಲ್ಲರೂ ಎಜುಕೇಶನಲ್ ಕೊಡ್ಲಿ, ಅವ್ರಿಗೆ ಆ ಟೈಪ್ ಮುಂದೆ ಬರಸ್ಲಿ, ಎಜುಕೇಶನ್ ಮುಂದೆ ಬರಸ್ಲಿ. ಈ ಟೈಪ್ ಕಾಂಟ್ರಾಕ್ಟ್ಸ್ 4% ಮೀಸಲಾತಿ ಇಡೋದು ಇದೆಲ್ಲ ಇದು ಚಲೋ ಚಲೋ ಅನ್ಸೋದಿಲ್ಲ. ಇದಕ್ಕೆ ನಾವು ಖಂಡಿಸ್ತೇವೆ ಸರ್. ಸವಿತಾ ಚವಾಣ್.
ಇವತ್ತು ನಾವಿಲ್ಲಿ ಒಂದು ಇದಕ್ಕೆ ಸ್ಟ್ರೈಕಿಗೆ ಬಂದಿದ್ದೀವಿ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದ ಒಂದು ಧೋರಣೆ ನಡೀತಾ ಇದೆ. ಇವರು ಅಲ್ಪಸಂಖ್ಯಾತರಿಗೆ 4% ಕಮಿಷನ್ ಕೊಡ್ತಾ ಇದ್ದಾರೆ. ಅಲ್ಪಸಂಖ್ಯಾತರಂದ್ರೆ ಬರೇ ಮುಸ್ಲಿಮರಲ್ಲ, ಸಿಖ್ ಮತ್ತೆ ಜೈನಿಸಂ ಇವರೆಲ್ಲ ಇದ್ದಾರೆ. ಇವರಿಗೆಲ್ಲ ಅನ್ಯಾಯ ಮಾಡ್ತಾ ಬರೇ ಮುಸ್ಲಿಮರಿಗೆ ಅವರು ಓಲೈಕೆಗಾಗಿ, ವೋಟ್ ಬ್ಯಾಂಕಿಗಾಗಿ ಅವರು ಅವ್ರಿಗೆ ಜಾಸ್ತಿ ಯೂಸ್ ಕೊಡ್ತಾ ಇದ್ದಾರೆ. ಇದು ತುಂಬಾ ಏನೋ ಧರ್ಮದ ವಿರೋಧ, ಅವರು ಧರ್ಮಕ್ಕೆ ವಿರೋಧ ಮಾಡುವಂತ ಒಂದು ಇದನ್ನು ಕೊಡ್ತಾ ಇದ್ದಾರೆ. ಆದ್ರಿಂದ ಇಂತಹ ಒಂದು ಧೋರಣೆಯನ್ನು ನಿಲ್ಲಿಸಬೇಕು. ಇದನ್ನು ರಾಜ್ಯ ಸರ್ಕಾರ ಇದನ್ನು ಹಿಂಪಡೆಯಬೇಕು ಅಂತ ನಾವೆಲ್ಲರೂ ಇಲ್ಲಿ ಸೇರಿ ಹೋರಾಟ ಮಾಡ್ತಿದ್ದೀವಿ. ಇವರು ಹಿಂತೆಗೆಯವರೆಗೆ ನಾವು ಹೋರಾಟ ನಿಲ್ಲಿಸುದು ಅಂತ ಹೇಳಿ.
Don't take it like ಎದಕ್ಕೆ ನೀವು ಬೇಕಾದ ಇರ್ಬೋದು. You senior most officer. ಮತ್ತೆ ಅವೇನಂತ ನಿಮ್ಗೆ ಅರ್ಥ ಇದೆ? You cannot ignore, you cannot ignore like this. ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ವೇಸ್ಟ್. ನೀವೇನು ಹೇಳಿಲ್ಲ ನನಗೆ, ಏನು ಹೇಳಿಲ್ಲ ನೀವು. ನೀವು ಕೇಳಾಗತ್ತೆ, ನಾನು ಬಿಡ್ರಿ ಅಂತ ನಿಮ್ಗೆ ಹೇಳಿದೆ ನಾನು. ಸುಮ್ಮನೆ ಬಿಡ್ರಿ ಅಂತ ಹೇಳಿದಿಲ್ಲ ನಿಮ್ಗೆ ನಾನು. ನಿಮ್ಗೆ ಹೇಳಿದ್ದೀನಿ ನಾನು. ಹೋಲ್ ಬಿಡ್ರಿ ನಡ್ರಿ, ಏನ್ ಅಂತೀರಿ? ಅಲ್ಲ, ನೀವು ಏನ್ ಬೇಕಾದ್ರೆ ನಿಮ್ಗೇನು ಬೆಂಕಿ ನನಗೇನಂತೀರ? ಬೆಂಕಿ ಯಾಕೆ ಹಾಕ್ತೀನಿ ಕೇಳ್ತೀನಿ. ಅಲ್ಲಿ ಹೋರಾಟ ನಡೀತಿದ್ದು ಶಾಂತಿ ರೀತಿಯಿಂದ. ಶಾಂತಿ ರೀತಿ ಹೋರಾಟ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.